Welcome back to Sowmya Kannada channel. ನಾನು ನಿಮ್ಮ ಸೌಮ್ಯ. ಫ್ರೆಂಡ್ಸ್, ತುಂಬಾ ಕಷ್ಟಪಟ್ಟು ಸುಸ್ತಾಗಿದ್ರೂ ಮೃದುವಾದ ಹಾಸಿಗೆ ಇದ್ದರೂ ರಾತ್ರಿ ವೇಳೆ ಕೆಲವ್ರಿಗೆ ಸರಿಯಾಗಿ ನಿದ್ದೆನೇ ಬರೋದಿಲ್ಲ. ಯಾಕೆ ಗೊತ್ತಾ? ಕೇವಲ ಅನಾರೋಗ್ಯ ಮಾತ್ರವಲ್ಲ, ನಮ್ಮ ಸ್ವಭಾವ ಕೂಡ ಇಲ್ಲಿ ಆ್ಯಡ್ ಆಗುತ್ತೆ. ಹಾಗೆಯೇ ನಾವು ಮಾಡೋ ಕೆಲಸಗಳು ಕೂಡ ನಮ್ಮ ನಿದ್ದೆಯನ್ನು ಕದಿಯುತ್ತೆ ಅಂತ ನಾನು ಹೇಳ್ತಾ ಇಲ್ಲ. ಮಹತ್ವ ವಿದುರರು ಅಂದೇ ಹೇಳಿದ್ದಾರೆ. ಇಂದಿನ ವಿಡಿಯೋದಲ್ಲಿ ರಾತ್ರಿ ಪೂರ್ತಿ ನಿದ್ದೆ ಇಲ್ಲದೆ ಕಣ್ಣು ಮುಚ್ಚಕ್ಕಾಗದ ಆ ನಾಲ್ಕು ರೀತಿಯ ವ್ಯಕ್ತಿಗಳಾದರೂ ಯಾರು ಅನ್ನೋದನ್ನು ಈ ವಿಡಿಯೋನಲ್ಲಿ ನಾವು ತಿಳಿಯೋಣ. ಆದರೆ ನೀವು ಈ ವಿಡಿಯೋವನ್ನು ಕೊನೆವರೆಗೂ ಮಿಸ್ ಮಾಡದೆ ನೋಡಿ. ಯಾಕೆ ಅಂದರೆ ಕೊನೆಯಲ್ಲಿ ವಿದುರರು ಹೇಳಿದ ಆ ಅದ್ಭುತವಾದ ಜೀವನ ಪಾಠ ನಿಮಗಾಗಿ ಕಾಯ್ತಾ ಇದೆ. ಮೊದಲನೇದಾಗಿ, ತಮಗಿಂತ ಹೆಚ್ಚು ಶಕ್ತಿಶಾಲಿ ಅಥವಾ ಬಲವಂತನಾದ ವ್ಯಕ್ತಿಯೊಂದಿಗೆ ದ್ವೇಷ ಕಟ್ಕೊಂಡವರು. ಇವರು ಯಾವಾಗ್ಲೂ ಭಯದಲ್ಲೇ ಇರ್ತಾರೆ ಅಂತೆ. ಯಾಕೆಂದರೆ ಎದುರಾಳಿ ಯಾವಾಗ ದಾಳಿ ಮಾಡ್ತಾನೋ, ನನಗೆ ಯಾವಾಗ ತೊಂದರೆ ಕೊಡ್ತಾನೋ ಅನ್ನೋ ಆತಂಕ ಮತ್ತು ಮಾನಸಿಕ ಕಿರಿಕಿರಿ ಇವರ ಕಣ್ಣಿನ ನಿದ್ದೆಯನ್ನು ದೂರ ಮಾಡುತ್ತೆ ಅಂತೆ. ಯಾರ ಮನಸ್ಸಿನಲ್ಲಿ ಅತಿಯಾದ ಕಾಮನೆಗಳು ಅಥವಾ ಕೆಟ್ಟ ಆಸೆಗಳು ತುಂಬಿರುತ್ತೋ ಅಂಥವ್ರಿಗೆ ಮನಸ್ಸಿಗೆ ಶಾಂತಿ ಇರೋದೇ ಇಲ್ವಂತೆ. ಯಾವಾಗ್ಲೂ ವಿಷಯ ಸುಖಗಳ ಬಗ್ಗೆನೇ ಆಲೋಚನೆ ಮಾಡೋ ಇವರ ಮನಸ್ಸು ಚಂಚಲವಾಗಿರುತ್ತಂತೆ. ಈ ಅಶಾಂತಿಯೇ ಇವರನ್ನು ನಿದ್ದೆಯಿಂದ ದೂರವಿಡುತ್ತೆ. ಕಷ್ಟಪಟ್ಟು ಸಂಪಾದಿಸಿದ ಹಣ ಕಳೆದುಕೊಂಡ್ರೆ ನೋವಾಗೋದು ಸಹಜ. ಆದರೆ ಯಾರು ಜೂಜಿನಂತಹ ಕೆಟ್ಟ ಚಟಗಳಿಂದ ಅಥವಾ ಅಕ್ರಮ ದಾರಿಯಲ್ಲಿ ಹೋಗಿ ತಮ್ಮ ಆಸ್ತಿಯನ್ನು ಕಳೆದುಕೊಳ್ತಾರೋ ಅಂಥವ್ರಿಗೆ ಆ ಪಶ್ಚಾತ್ತಾಪ ಮತ್ತು ನೋವು ರಾತ್ರಿ ಇಡೀ ಕಾಡುತ್ತಂತೆ. ಮಾಡಿದ ತಪ್ಪಿನ ನೆನಪು ಅವರನ್ನು ಪ್ರಶಾಂತವಾಗಿ ನಿದ್ದೆ ಮಾಡಲು ಬಿಡೋದಿಲ್ವಂತೆ. ತಪ್ಪು ಮಾಡಿದವ್ರಿಗೆ ಯಾವಾಗ್ಲೂ ಮನಸ್ಸಿನಲ್ಲಿ ಒಂದು ಭಯವಿರುತ್ತಂತೆ. ನಾನು ಯಾವಾಗ ಸಿಕ್ಕಿ ಬೀಳ್ತೀನೋ, ಪೊಲೀಸರು ಯಾವಾಗ ಬರ್ತಾರೋ ಅನ್ನೋ ಭಯ ಇವರ ನಿದ್ದೆಗೆ ಶತ್ರುವಾಗಿರುತ್ತಂತೆ. ಕಣ್ಣು ಮುಚ್ಚಿದಾಗೆಲ್ಲ ಅವರಿಗೆ ಬರೀ ತಾವು ಮಾಡಿದ ತಪ್ಪಿನ ಭಯವೇ ಕಾಡ್ತಾ ಇರುತ್ತಂತೆ. ಇದರ ಜೊತೆಗೆ ಜ್ಞಾನಿಯಾದ ವಿದುರರು ಹೇಳಿದ ಮಾತು ಸಹ ಇಲ್ಲಿ ಜ್ಞಾಪಕಕ್ಕೆ ಬರುತ್ತೆ. ಒಬ್ಬ ಉತ್ತಮ ವ್ಯಕ್ತಿ ಅಥವಾ ಜ್ಞಾನಿಯಾದವನಿಗೆ ಎಷ್ಟೇ ಸಂಪತ್ತು, ಎಷ್ಟೇ ಜ್ಞಾನವಿದ್ದರೂ ಆತ ಯಾವಾಗಲೂ ವಿನಯದಿಂದ ಇರ್ತಾನೆ. ಆದರೆ ಒಬ್ಬ ಮೂರ್ಖ ವ್ಯಕ್ತಿ ಅಹಂಕಾರದಿಂದ ಬೀಗ್ತಾನೆ ಮತ್ತು ಪ್ರತಿಯೊಂದು ಕೆಲಸವನ್ನು ನಾಳೆ ಮಾಡೋಣ ಅಂತ ಸೋಮಾರಿತನದಿಂದ ಮುಂದೂಡ್ತಲೇ ಇರ್ತಾನೆ. ಅದಕ್ಕೆ ಹೇಳೋದು, ಜೀವನದಲ್ಲಿ ಶಿಸ್ತು ಮತ್ತು ವಿನಯವಿದ್ದರೆ ಮಾತ್ರ ನೆಮ್ಮದಿಯ ನಿದ್ದೆ ಸಾಧ್ಯ ಅಂತ. ವಿದುರ ಹೇಳಿದ ಈ ನೀತಿಯ ಮಾತುಗಳು ಇಂದಿಗೂ ಎಷ್ಟು ಸತ್ಯ ಅಲ್ವಾ ಫ್ರೆಂಡ್ಸ್? ನಿಮ್ಮ ಅಭಿಪ್ರಾಯವನ್ನು ನನಗೆ ಕಮೆಂಟಲ್ಲಿ ತಿಳಿಸಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಈ ವಿಡಿಯೋನ ಈಗಲೇ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ ಎಲ್ಲರಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇಂತಹ ಮತ್ತಷ್ಟು ಆಸಕ್ತಿದಾಯಕ ವಿಡಿಯೋಗಳಿಗಾಗಿ ನೀವು ನಮ್ಮ ಸೌಮ್ಯ ಕನ್ನಡ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.